JTO ಏನೋ ಒಂದು ಇಶ್ಯೂಸ್ ಇತ್ತು. ಸುಮಾರು 8 ವರ್ಷ, 2018 ನೋಟಿಫಿಕೇಶನ್ನು. ನಾವು 16ನೇ ತಾರೀಕು ಡಿಪಾರ್ಟ್ಮೆಂಟ್ ಹತ್ರ ಬಂದಿದ್ವಿ, ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ ಕರ್ನಾಟಕ. ಅವತ್ತು ಬಂದಾಗ ಜಾಯಿಂಟ್ ಡೈರೆಕ್ಟರ್ ಏನಪ್ಪಾ ಅಂತಂದ್ರೆ 16ನೇ ತಾರೀಕು, 21ನೇ ತಾರೀಕು ನಾವು ಒಂದು ಪ್ರಕಟಣೆ ಹೊರಡಿಸ್ತೀವಿ, 28ನೇ ತಾರೀಕು ಒಳಗಡೆ, 21ನೇ ತಾರೀಕು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಮಾಡ್ತೀವಿ, 28ರೊಳಗಡೆ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದು, ಅವರೇ ಬಂದು ಹೇಳಿದ್ರು. ಆದರೆ ಇವತ್ತು 28 ಆಯಿತು, ಇವತ್ತು ಇನ್ನೂ ಯಾವುದೇ ರೀತಿ ಅವರು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಮಾಡಿರಲಿಲ್ಲ. ಇವತ್ತು ನಾವು ಡೈರೆಕ್ಟರ್ ಭೇಟಿ ಮಾಡಿದ್ದೀವಿ. ಅವ್ರೇನಪ್ಪ ಅಂತ ಹೇಳಿದ್ರೆ ಇವತ್ತು ವಿತಿನ್ 2 ಡೇಸಲ್ಲಿ ಒಂದು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಗಸ್ಟ್ 15ನೇ ತಾರೀಕು ಒಳಗಡೆ ಏನು 1500 ಜನ JTO ಆಸ್ಪಿರೆಂಟ್ಸ್ದು ಇವನ್ ಹೈಕೋರ್ಟಲ್ಲೂ ಕ್ಲಿಯರ್ ಆಗಿದೆ, ಸುಪ್ರೀಂ ಕೋರ್ಟಲ್ಲೂ ಕ್ಲಿಯರ್ ಆಗಿದೆ. ಈ ಒಂದು ಆರ್ಡರ್ ಕಾಪಿ ಏನಾದರೂ ಕೊಟ್ಟಿಲ್ಲ ಅಂತಂದ್ರೆ, ಬುಧವಾರ ಇಲ್ಲ ಗುರುವಾರ ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ನಾವು ಶುಕ್ರವಾರ ಬೃಹತ್ ಮಟ್ಟಕ್ಕೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಫ್ರೀಡಂ ಪಾರ್ಕ್ ಅಲ್ಲಿ. ಇದು ಎಚ್ಚರಿಕೆ. ಯಾಕೆ ಅಂತಂದ್ರೆ ಇದು 1-2 ವರ್ಷದಲ್ಲ, ಸುಮಾರು 8 ವರ್ಷ ಆಗಿದೆ. ಎಷ್ಟೋ ಜನ ನೋಡಿ ಇಲ್ಲಿ ಎಲ್ಲ ಬಡವರು ಸೆಲೆಕ್ಟ್ ಆಗಿರೋದು, ಬೇರೆ ಬೇರೆ ಕೆಲಸ ಜಾಬ್ ಬಿಟ್ಬಿಟ್ಟು ಇವತ್ತು ಇದೇ ಕೆಲಸಕ್ಕೆ ಅಂತಾನೆ ವೆಯ್ಟ್ ಮಾಡ್ತಿದ್ದಾರೆ. ನೀವು ದಿನ ದಿನ ಬಂದಾಗೆಲ್ಲ ಒಂದು ವಾರ 15 ದಿನ ಮುಂದಕ್ಕೆ ಹಾಕೊಂತ ಹೋದ್ರೆ ನಿಮ್ದು ನಿಮ್ ಮಕ್ಳು ಯಾರಾದ್ರೂ ಈ ತರ ಸೆಲೆಕ್ಟ್ ಆಗಿ ಈ ತರ ಸಮಸ್ಯೆ ಆಗಿದ್ರೆ ನೀವು ಇದೇ ತರ ಮಾಡ್ತಿದ್ರಾ? ಬಂದಾಗೆಲ್ಲ ಇದೇನು ಇದೇ ಪಕ್ಕದ ಡಿಸ್ಟಿಕ್ ಅಲ್ಲ, ಎಲ್ಲ ಬೆಂಗಳೂರಲ್ಲೇ ಉಳ್ಕೊಂಡಿಲ್ಲ ನೀವು, ಬೇರೆ ಬೇರೆ ಡಿಸ್ಟಿಕ್ ಇಂದ ಬರ್ತಿದ್ದಾರೆ. ಬೇರೆ ಬೇರೆ ಇದು ಗುಲ್ಬರ್ಗ, ರಾಯಚೂರು, ಬೀದರ್ ಇಲ್ಲೆಲ್ಲ ಬಂದ್ ಅಲ್ಲಿಂದ ಇಲ್ಲಿ ಬರ್ಬೇಕಂತಂದ್ರೆ ನೀವೇ ಯೋಚನೆ ಮಾಡಿ. ಇವತ್ತು ಇಲ್ಲಿ ಮೀಟ್ ಮಾಡಿ ಇಲ್ಲಿ ಬರ್ಬೇಕಂತಂದ್ರೆ ನಿನ್ನೆನೆ ಬಿಟ್ಟಿರ್ತಾರೆ ಅವ್ರ ಮನೇನ. ನೀವಿಷ್ಟು ದಿನ ಒಂದೊಂದ್ ವಾರ 15 ದಿನ ಮುಂದೆ ಹಾಕೊಂಡು ಹೋದ್ರೆ ಅವ್ರ ಸಮಸ್ಯೆಗಳೇನು? 3 ವರ್ಷ ಆಗಿದೆ ಅವರು, ಎಷ್ಟೋ ಜನ ಜಾಬ್ ಬಿಟ್ಟು ಇವತ್ತು ಬೇರೆ ಜಾಬಿಗೆ ರಿಸೈನ್ ಮಾಡಿದ್ದಾರೆ. ಪ್ರೊಫೆಷನಲಿ ಒಂದೊಂದ್ ತಿಂಗಳು 6-6 ತಿಂಗಳಾಗಿದೆ ಅವ್ರವರು ಕೆಲಸ ಬಿಟ್ಟು. ನೀವು ಸುಮ್ನೆ 8 ವರ್ಷದಿಂದ ನೀವು ಇದೇ ತರ ಆದ್ರೆ supreme court guidelines, high court ನೀವು ಆರ್ಡರ್ ಮಾಡಿದೆ ವಿತಿನ್ 3 ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿ ಅಂತ ಹೇಳಿ, ನೀವು ಇನ್ನೂ ಎಷ್ಟು ತಿಂಗಳಂತ ಮಾಡುತ್ತೀರ ಹೇಳಿ? ಈ ಕೂಡಲೇ ಈ ಒಂದು ನೋಟಿಫಿಕೇಶನ್ ಏನಿದೆ 1500 ಜನದ ಸಮಸ್ಯೆ ಬಗೆಹರಿಬೇಕು. ಇಲ್ಲ ಅಂತಂದ್ರೆ ಬುಧವಾರ ಇಲ್ಲ ಗುರುವಾರ ನೀವೇನಾದ್ರೂ ಡೇಟ್ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ಕೌನ್ಸಿಲಿಂಗ್ ಡೇಟು ನಾವು ಹೇಳ್ತೀನಿ ಕೇಳಿ, ಶುಕ್ರವಾರ 100% ನಾವು ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ. ದಯವಿಟ್ಟು ಈ ಕೂಡಲೇ ಈ ಸಮಸ್ಯೆನ ಬಗೆಹರಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.